Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಬಗ್ಗೆ. ಕುಂಭರಾಶಿಯವರು ಹಲವಾರು ಕನಸುಗಳನ್ನು ಹೊತ್ತವರಿದ್ದಾರೆ. ಅವರ ಮನಸ್ಸು ವೈಜ್ಞಾನಿಕ ಆಲೋಚನೆಗಳು, ವಿಶಾಲ ಮತ್ತು ದೃಷ್ಟಿಕೋನ, ಮಾನವತೆಯ ಭಾವನೆಯಲ್ಲಿ ಆಳವಾಗಿರುವಂಥದ್ದು. ಇವರು ಬೇರೆ ರೀತಿಯ ರೀತಿಯವರಂತೆ ಬದುಕನ್ನು ಅನುಭವಿಸುತ್ತಾರೆ. ಒಂದೆಡೆಯಿಂದ ನೋಡಿ ಸುಸ್ತಾದವರಂತೆ ತೋರುತ್ತಾರಾದರೂ ಅವರ ಒಳಗಿನ ಲೋಕದಲ್ಲಿ ದಿವ್ಯತೆಯ ಪ್ರತಿಧ್ವನಿ ನಾದಿಸುತ್ತಿರುತ್ತದೆ. ಈ ರಾಶಿಯವರ ಬದುಕಲ್ಲಿ ನಡೆಯುವ ಪವಾಡಗಳು ಬಹುಪಾಲು ಅಪರೂಪ ಎಂಬ ತತ್ವದ ಚಿಹ್ನೆಗಳಾಗಿರುತ್ತವೆ. ಹೆಚ್ಚು ಕುಂಭರಾಶಿಯವರು ತಾವು ಅನುಭವಿಸುವ ಪವಾಡಗಳನ್ನು ಇನ್ನೊಬ್ಬರಿಗೆ ವಿವರಿಸಲು ಕಷ್ಟಪಡುವವರು. ಏಕೆಂದರೆ ಅವರು ಪವಾಡಗಳು ಆಧ್ಯಾತ್ಮಿಕವಾಗಿರಬಹುದು, ಅಂತರ್ಜ್ಞಾನದ ಮೂಲಕ ಬರುವ ದಾರಿ ತೋರಿಸುವ ಪ್ರೇರಣೆಯಾಗಿರಬಹುದು, ಅಥವಾ ತಿರುಗು ಬಾಣದಂತೆ ಬರುವ ಬದುಕಿನ ತಿರುವಾಗಿರಬಹುದು. ಆಕಸ್ಮಿಕ ಸನ್ನಿವೇಶಗಳು, ಅಸಾಧ್ಯ ಕನಸುಗಳು ಸಾಧ್ಯವಾಗುವುದು ಅಥವಾ ಯಾರು ನಿರೀಕ್ಷಿಸಿದ ಅನುಗ್ರಹಗಳು. ಕುಂಭರಾಶಿಯವರ ಜೀವನದಲ್ಲಿ ಯಾವೆಲ್ಲ ಪವಾಡಗಳು ಅದ್ಭುತವಾಗಿ ನಡೆಯುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದರೆ ಈಗಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕುಂಭರಾಶಿಯವರಾಗಿದ್ದರೆ ನಿಮ್ಮಲ್ಲಿಯೂ ಈ ಅದ್ಭುತ ಪವಾಡಗಳು ನಡೆದಿದ್ದರೆ ಅಥವಾ ನಡೆಯುತ್ತಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಅರ್ಥವಿಲ್ಲದ ಆಸಕ್ತಿಯಿಂದ ಆರಂಭವಾಗುವ ಪವಾಡ. ಕುಂಭರಾಶಿಯವರು ವಿಶೇಷ ಮನಸ್ಸುಳ್ಳವರು. ಎಲ್ಲದರಲ್ಲೂ ಒಂದು ವಿಶಿಷ್ಟ ವೀಕ್ಷಣೆ ಇರುತ್ತದೆ. ಕೆಲವೊಮ್ಮೆ ಅವರು ಏನೋ ವಿಷಯದಲ್ಲಿ ಆಸಕ್ತಿ ತೋರಿಸುತ್ತಾರೆ. ಅದು ವಿಜ್ಞಾನವಾಗಿರಬಹುದು, ಸಮಾಜ ಸೇವೆಯೂ ಆಗಿರಬಹುದು. ಯಾರಿಗೂ ಅರ್ಥವಾಗದ ಈ ಆಸಕ್ತಿ ಅವರು ತಾವು ಬಾಳಿನಲ್ಲಿ ಸೇರುವ ದಿಕ್ಕು ಎಂಬ ಪವಾಡದ ಪ ಪಥವಾಗಿರುತ್ತದೆ. ಒಂದು ಕೇವಲ ಯೋಚನೆಯಿಂದ ಹುಟ್ಟುವ ಕ್ರಾಂತಿ. ಇವರು ತಮ್ಮ ಮನಸ್ಸಿನಲ್ಲಿ ಸಾಧಾರಣ ಯೋಚನೆಗಳನ್ನೆಲ್ಲ ಸಮಾಜವನ್ನು ಬದಲಾಯಿಸಬಲ್ಲ ಯೋಚನೆಗಳನ್ನು ಬೆಳೆಸುತ್ತಾರೆ. ಒಂದು ಬಾರಿ ಕೇವಲ ತಲೆಹೊರೆ ಯೋಚನೆಯಂತಿದ್ದ ಆ ಆಲೋಚನೆಯ ಜೀವನದಲ್ಲಿ ದೊಡ್ಡ ಕ್ರಾಂತಿಗೆ ಕಾರಣವಾಗುತ್ತದೆ. ಇದು ಪವಾಡವಲ್ಲದೆ ಇನ್ನೇನು? ಅಜ್ಞಾತ ವ್ಯಕ್ತಿಯಿಂದ ಸಿಗುವ ದಾರಿದೀಪದ ಪವಾಡ. ಕುಂಭರಾಶಿಯವರು ಅನೇಕರಿಂದ ದೂರವಿರುವರು. ಆದರೆ ಕೆಲವೊಮ್ಮೆ ಅನೇಕ ಸಮಯದ ಒಂದು ಅಜ್ಞಾತ ವ್ಯಕ್ತಿಯ ಮಾತು ಅಥವಾ ಸಹಾಯ ಅವರ ಜೀವಿತದ ದಿಕ್ಕು ಬದಲಾಯಿಸುತ್ತದೆ. ಅದು ಬಸ್ಸಿನಲ್ಲಿ ಸಿಕ್ಕ ಆತ್ಮೀಯತೆಯ ಚಿನ್ನದ ಮಾತಾಗಿರಬಹುದು. ಆದರೆ ಪರಿಣಾಮವು ಪವಾಡದಷ್ಟು ದೊಡ್ಡದು. ಅನಿರೀಕ್ಷಿತ ಶಕ್ತಿಯಿಂದ ಮುಂಬರುವ ಮುಂಬರುವ ಶಕ್ತಿ. ಜೀವನದಲ್ಲಿ ಕುಂಭರಾಶಿಯವರು ಕೆಲವೊಮ್ಮೆ ಸಂಪೂರ್ಣ ಕಳೆದು ಹೋಗಿದ್ದಾರೆಂದು ಭಾಸವಾಗುತ್ತದೆ. ಆದರೆ ಆ ಸಮಯದಲ್ಲೇ ಅವರೊಳಗಿನ ಆಂತರಿಕ ಶಕ್ತಿ ಬೆಳಗುತ್ತಾಳೆ. ಅದು ನಿಧಾನವಾಗಿ ಅಲ್ಲ, ಅಚಾನಕ್ ಎದ್ದು ಬೀಳುವಂತಹ ಶಕ್ತಿ ಇದು. ಪವಾಡದ ಶಕ್ತಿ ಅದು ಅದರೊಳಗೆ ಬಿದ್ದಿರುತ್ತದೆ. ವಿಚಿತ್ರ ಕನಸುಗಳು ಅವರು ನಿಜವಾದ ಅರ್ಥ. ಇವರು ಕನಸುಗಳನ್ನು ತೀರಾ ಗಂಭೀರವಾಗಿ ಕಾಣುವರು. ಅವರು ಕಂಡ ಕನಸುಗಳು ಕೆಲವೊಮ್ಮೆ ಭವಿಷ್ಯದ ಸೂಚನೆಗಳಾಗಿರುತ್ತವೆ. ಒಂದು ಬಾರಿ ಕಂಡ ಕನಸು ಅವರ ಮುಂದೆ ಆಗಲಿರುವ ಘಟನೆಗೆ ಮುಂಚೆಯೇ ಎಚ್ಚರಿಕೆಯನ್ನು ನೀಡಿದಲ್ಲಿ ಅದು ಪವಾಡವೇ ಹೊರತು ಕೇವಲ ಕಾಪಾಲಿಕತೆ ಅಲ್ಲ, ಮುರಿದ ನಂಬಿಕೆಯಿಂದ ಹುಟ್ಟುವ ಹೊಸ ಹೊಸ ನಡಿಗೆ ಕುಂಭರಾಶಿಯವರು. ಕೆಲವೊಮ್ಮೆ ಅವರು ಆತ್ಮೀಯರಿಂದ ದ್ರೋಹವನ್ನು ಅನುಭವಿಸುತ್ತಾರೆ. ಆದರೆ ಆ ಮುರಿದ ನಂಬಿಕೆ ಅವರೊಳಗೆ ಒಂದು ಹೊಸ ಸ್ವಾತಂತ್ರ್ಯ ಹುಟ್ಟಿಸುತ್ತದೆ. ಅವರು ಹೊಸ ದಾರಿ ಹಿಡಿದಾಗ ಅದು ಬಹುಶಃ ಅವರ ಜೀವಿತ ಪೂರಕ ಗುರಿಗೆ ಹತ್ತುವ ದಾರಿಯಾಗುತ್ತದೆ. ಈ ಪರಿವರ್ತನೆಯು ಪವಾಡ. ಸಮಾಜವನ್ನು ಹತ್ತಿರದಿಂದ ನೋಡಿದಾಗ ದೊರಕುವ ಪವಾಡ ಬೋಧನೆ. ಇವರು ಗಾಢ ಯೋಚನೆಗಳು ಜನ. ಅವರು ಸಮಾಜದ ವೇದನೆ, ಬಡವರ ಬದುಕು, ಕಠಿಣ ಸತ್ಯಗಳು ನೋಡಿದಾಗ ಒಂದು ಶಕ್ತಿ ಅವರೊಳಗೆ ಹುಟ್ಟುತ್ತದೆ. ಇದು ಅವರ ಮನಸ್ಸಿನಲ್ಲಿ ಬದಲಾವಣೆ ತಂದರೂ ಅವರ ಕರ್ಮವನ್ನು ದೇವರ ಮಾರ್ಗಕ್ಕೆ ತಿರುಗಿಸುತ್ತದೆ. ಈ ಬದಲಾವಣೆ ಒಂದು ಪವಾಡ ಪ್ರಭಾವವಾಗಿದೆ. ಪ್ರೀತಿಯ ನಿರಾಕರಣೆಯಿಂದ ಉಂಟಾಗುವ ಮಹಾ ಸಾಧನೆ. ಇವರು ಪ್ರೀತಿಯಲ್ಲಿ ಒಮ್ಮೆ ಚುಕ್ಕಾಣಿ ತಪ್ಪಿದರೂ ಅದರ ನೋವು ಅವರೊಳಗೆ ಒಂದು ಹೊಸ ಸಂಕಲ್ಪ ಹುಟ್ಟಿಸುತ್ತದೆ. ಅವರು ತಮ್ಮ ಜೀವನದ ಉದ್ದೇಶವನ್ನು ಪುನಃ ಪರಿ ಪರಿಗಣಿಸುತ್ತಾರೆ. ಅದು ಅವರ ವ್ಯಕ್ತಿತ್ವವನ್ನೇ ರೂಪಿಸುವಂತಹ ಪವಾಡ ಪ್ರತಿಕ್ರಿಯೆ ಆಗುತ್ತದೆ. ತಮ್ಮದೇ ಆದ ಮಾರ್ಗದಲ್ಲಿ ನಡೆದಾಗ ಸಿಗುವ ದೈವಿ ಬೆಂಬಲ. ಕುಂಭರಾಶಿಯವರು ಸಾಮಾನ್ಯ ಜನರಂತೆ ನಡೆಯುವುದಿಲ್ಲ. ಅವರು ಮಾರ್ಗ ವಿಭಿನ್ನ, ಆಲೋಚನೆ ವೈಷ್ಣಿ ವೈಶಿಷ್ಟ್ಯಪೂರ್ಣ. ಅವರು ಎಷ್ಟೇ ಒಬ್ಬರಾಗಿ ಸಾಗಿದರೂ ದೈವದ ಬೆಂಬಲ ಸಿಕ್ಕಂತೆ ಇರುತ್ತದೆ. ಈ ಆಶ್ಚರ್ಯಕ ಅನುಭವ ಅವರ ಬದುಕಿನಲ್ಲಿ ಪವಾಡದಂತೆ ಪ್ರತಿಬಿಂಬಿಸುತ್ತದೆ. ತೀರ್ಮಾನವಿಲ್ಲದ ತಡೆಗಳ ನಡುವೆಯೂ ಜಯಿಸುವ ಪವಾಡ ಕುಂಭರಾಶಿಯವರದು. ಕೆಲವೊಮ್ಮೆ ತೀರ್ಮಾನವಿಲ್ಲದೆ ತೇಲುವಂತಹ ತೇಲುವಂಥವರು ಅನಿಸಬಹುದು. ಆದರೆ ಅವರ ತಾಳ್ಮೆಯು, ಅವರ ವಿಶ್ಲೇಷಣಾ ಶಕ್ತಿಯು ಒಂದು ಪವಾಡದಂತೆ ಕಾರ್ಯನಿರ್ವಹಿಸುತ್ತದೆ. ಕೊನೆಗೆ ಅವರು ತಾವು ನಂಬಿದ ದಾರಿಯಲ್ಲಿ ಜಯಗಳಿಸುತ್ತಾರೆ. ಅಷ್ಟೊಂದು ನಿರ್ದಿಷ್ಟತೆ ಇಲ್ಲದ ಓಟವು ಪವಾಡವಾಗಿ ಮಾರ್ಪಡುತ್ತದೆ. ತಾವೇನು ಎಂಬುದರ ಅರಿ ಅರಿ ಅರಿವಾಗುವ ಕ್ಷಣ ಕುಂಭರಾಶಿಯವರು ಬಹುಪಾಲು ತಮ್ಮ ಶಕ್ತಿ, ಮೌಲ್ಯ ಇವೆಲ್ಲವನ್ನು ಮರೆತವರಾಗಿರುತ್ತಾರೆ. ಆದರೆ ಜೀವನದ ಒಂದು ಪಥ, ಒಂದು ಘಟನೆ ಅಥವಾ ಒಂದು ಮಾತು ಅವರಿಗೆ ತಮ್ಮ ಒಳಗಿನ ಶಕ್ತಿ ಬಗ್ಗೆ ಅರಿವನ್ನು ಮೂಡಿಸುತ್ತದೆ. ಈ ಘಟ್ಟವೇ ಅವರು ಪುನಃ ಹುಟ್ಟುವ ಪವಿತ್ರ ಕ್ಷಣವಾಗುತ್ತದೆ. ಅಲ್ಲಿ ಪವಾಡವೇ ಸಂಭವಿಸುತ್ತದೆ. ವ್ಯಕ್ತಿತ್ವದ ಮರುಜನ್ಮ. ತಾಳ್ಮೆಯು ನೀಡುವ ಅಚಲ ಸಾಧನೆ. ಅವರು ತಕ್ಷಣ ಕಾಲ ಇಲ್ಲದ ಕೆಲಸವನ್ನು ಮಾಡುತ್ತಿರುತ್ತಾರೆ. ಹಲವಾರು ಬಾರಿ ಇದು ಇತರರಿಗೆ ಅರ್ಥವಲ್ಲ. ಆದರೆ ಅವರು ತಾಳ್ಮೆಯಿಂದ ಮುಂದುವರಿದಾಗ ಅದೇ ಕೆಲಸವೇ ಒಂದು ದಿನ ತಾರಕ ಮಂಡಲದ ಬೆಳಕಿನಂತೆ ಹೊಳೆಯುತ್ತದೆ. ಅವರು ತೋರಿದ ಧೈರ್ಯ, ಸಹನೆ ಇವೆಲ್ಲವೂ ಅವರ ಜೀವನದ ಪವಾಡವಾಗಿ, ಆದಿಯ ಅವಿಭಾಜ್ಯ ಅಂಗವಾಗಿ, ಹೃದಯದಲ್ಲಿ ಉರಿಯುವ ತಪಸ್ಸಿನ ಜ್ವಾಲೆ. ಕುಂಭರಾಶಿಯವರು ಯಾವುದನ್ನು ಹೃದಯದಿಂದ ಆರಾಮವಾಗಿ ಮಾಡುತ್ತಾರೋ ಅದು ಒಂದು ರೀತಿಯ ತಪಸ್ಸು. ಅವರು ತಮ್ಮ ಕೆಲಸವನ್ನು ಸೇವೆಯಾಗಿ ಪರಿಗಣಿಸಿದಾಗ ಆ ಶುದ್ಧ ಮನಸ್ಸಿನಿಂದ ಅವರ ಕಾರ್ಮಿಕ ಜೀವನಕ್ಕೂ ದೈವಿ ಸ್ಪರ್ಶ ಸಿಗುತ್ತದೆ. ಸಣ್ಣ ಕೆಲಸವು ಅವರ ಕೈಯಲ್ಲಿ ಮಹಾಪ್ರಯತ್ನವಾಗಿ ಬದಲಾಯಿಸುತ್ತದೆ. ಇದೇ ಪವಾಡ. ಬೇರೆಯವರ ಕನಸು ನೆರವೇರಿಸುವ ಭಾಗ್ಯ. ಇವರು ತಾವು ಮಾಡುವ ಕೆಲಸದಿಂದ ಮಾತ್ರವಲ್ಲ, ಇತರರ ಕನಸುಗಳನ್ನು ನೆರವೇರಿಸಲು ಸಹ ಕಾರಣರಾಗುತ್ತಾರೆ. ಒಂದು ಸಲ ಬೇರೊಬ್ಬನಿಗೆ ಧೈರ್ಯ ತುಂಬಿದ ಮಾತು ಅಥವಾ ನೆರವು ನೀಡಿದಾಗ ಆ ವ್ಯಕ್ತಿ ಜೀವನದಲ್ಲಿ ಸಾಧನೆ ಮಾಡಿದರೆ ಅದು ಅವರ ಮೂಲಕ ನಡೆದ ಪವಾಡ. ಅನಿರೀಕ್ಷಿತ ಅವಕಾಶಗಳು. ಹೆಚ್ಚಾಗಿ ಕುಂಭರಾಶಿಯವರಿಗೆ ಅವಕಾಶಗಳು ಅನಿರೀಕ್ಷಿತವಾಗಿಯೇ ಬರುತ್ತವೆ. ಅದು ಕೊನೆಯ ಕ್ಷಣದಲ್ಲಿ ಸಿಗುವ ಕೆಲಸವಿರಬಹುದು ಅಥವಾ ಒಂದು ಸಂದರ್ಶನ. ಇಂಥ ಸಮಯಗಳಲ್ಲಿ ಅವರು ತಮ್ಮ ಶಕ್ತಿಯನ್ನು ತೋರಿಸುತ್ತಾರೆ. ಕಾರಣ ಅದು ನಿಜವಾಗಿಯೂ ದೈವಿ ಪವಾಡದಂತೆ ತೋರುತ್ತದೆ. ಸ್ನೇಹದಿಂದ ರೂಪುಗೊಳ್ಳುವ ದೇವದೂತ ಸಂಬಂಧ ಸಂಬಂಧ ಇರುವ ಇವರು ಸದ್ಯಕ್ಕೆ ಕಳಪೆ ಅಂತ ತೋರುವ ವ್ಯಕ್ತಿಯೊಂದಿಗೆ ಸ್ನೇಹ ಬೆಳೆಸಿದರೂ ಮುಂದೆ ಅದು ಜೀವನ ಉಳಿಸುವ ಸಂಬಂಧವಾಗಿರಬಹುದು. ಪವಾಡ ಎಂದರೆ ದೇವದೂತನ ಭೇಟಿ. ಅವರು ಇಂಥ ದೇವದೂತರನ್ನು ತಮ್ಮ ಜೀವನಕ್ಕೆ ಆಕರ್ಷಿಸುತ್ತಾರೆ. ತಮ್ಮ ಹೃದಯದ ಶುದ್ಧತೆಯನ್ನು ಒಂಟಿತನದ ಶಕ್ತಿ ಪವಾಡ. ಈ ರಾಶಿಯವರು ಬಹುಶಃ ತಮ್ಮೊಳಗಿನ ಯಾತ್ರೆಯನ್ನು ಒಂಟಿಯಾಗಿರುತ್ತಾರೆ. ಆದರೆ ಈ ಒಂಟಿತನದಲ್ಲಿ ಅವರು ದೀರ್ಘ ಯೋಚನೆಗಳಲ್ಲಿ ಮುಳುಗುತ್ತಾರೆ. ತಾವು ಮತ್ತು ದೇವರ ನಡುವಿನ ಸಮಾಲೋಚನೆಗಳು ನಡೆಯುತ್ತವೆ. ಆಂತರಿಕ ಶ ಪವಾಡ ಕೂಡ ಅನುಭವಿಸುತ್ತಾರೆ ಎಂಬ ಅನುಮಾನ ಅನುಮಾನದಂಥದ್ದು. ಕಷ್ಟದ ನಡುವಲ್ಲೇ ಉದಯವಾಗುವ ಬೆಳಕು. ಅವರು ತೀವ್ರ ದುಃಖದಲ್ಲಿದ್ದಾಗ, ಬಹುಶಃ ಎಲ್ಲರೂ ದಾರಿ ಬಿಟ್ಟಿರುವಾಗ, ಎಲ್ಲರೂ ಕಳೆದು ಹೋಗಿದಂತೆ ತೋರುವಾಗ, ಅಂತಹ ಸಮಯದಲ್ಲೇ ಒಂದು ಬೆಳಕು ಕಾಣುತ್ತದೆ. ಅಂದು ಒಂದು ಮಿತ್ರ ಮಿತ್ರ ಒಂದು ಅವಕಾಶ ಅಥವಾ ಒಂದು ನಗು. ಇದು ಸಣ್ಣದಾಗಿದ್ದರೂ ಜೀವ ಉಳಿಸುವ ಪವಾಡದಂತೆ ಆಗಿರುತ್ತದೆ. ಭವಿಷ್ಯದ ಬಗ್ಗೆ ಸ್ಫೂರ್ತಿಯ ದರ್ಶನ. ಇವರು ತಮ್ಮ ಜೀವನದ ಗುರಿ ಮತ್ತು ಭವಿಷ್ಯವನ್ನು ಮೊದಲು ಸ್ಪಷ್ಟವಾಗಿ ಕಾಣುವವರಾಗಿರಬಹುದು. ಆದರೆ ಕೆಲವೊಂದು ಕ್ಷಣಗಳಲ್ಲಿ ಏನೋ ಸೂಚನೆಯಂತೆ ತಾವೇ ತಾವು ಕಳೆದುಕೊಳ್ಳುತ್ತಾರೆ. ಇದು ಕ ಕನಸು, ತಪಸ್ಸು ಅಥವಾ ಆಳವಾದ ಯೋಚನೆಯಿಂದ ಆಗಿರಬಹುದು. ಈ ದೃ ಈ ಸೃಷ್ಟಿ ದೃಷ್ಟಿ ಪವಾಡದಂತೆ ಪರಿಚಿತವಾಗುತ್ತದೆ. ಸಣ್ಣ ಕಾರ್ಯದಿಂದ ಸಾಗುವ ಮಹಾಪಥ ಮಹಾಪಥ ಅವರು ಮಾಡಿರುವ ಸಣ್ಣ ಸಹಾಯ, ಒಂದು ಲೇಖನ ಅಥವಾ ಕಲಿತ ಒಂದು ಪಾಠ ಮುಂದೆ ಬಹು ದೊಡ್ಡ ಬದಲಾವಣೆ ಕಾರಣವಾಗಬಹುದು. ಈ ಪ್ರಭಾವಗಳು ತಮ್ಮ ಕಣ್ಣಿಗೆ ಕಾಣದರೂ ಅದು ಪವಾಡದಂತೆ ಜಗತ್ತನ್ನು ಸ್ಪರ್ಶಿಸುತ್ತದೆ. ಅವರು ತಮ್ಮ ಕೆಲಸದ ಮಹತ್ವದ ಮೇಲೆ ಅರಿಯುತ್ತಾರೆ. ಈ ಹೊತ್ತಿಗೆ ಅದು ಪವಾಡವಾಗಿ ಪರಿಣಮಿಸುತ್ತದೆ. ಕನಸು ನಿಜವಾಗಿಯೂ ದಿನ. ಇವರು ದೀರ್ಘಕಾಲದಿಂದ ಬಯಸಿದ್ದ ಒಂದು ಕನಸು ಹಠಾತ್ ಒಂದು ದಿನ ನಿಜವಾಗುತ್ತೆ. ಎಷ್ಟೇ ಕಷ್ಟಗಳನ್ನು ಮರೆತು ಅದೃಷ್ಟ ಒಮ್ಮೆ ಬಾಗಿಲು ತಟ್ಟುತ್ತದೆ. ಈ ಕ್ಷಣದ ಧೈರ್ಯದ ತಾಳ್ಮೆಯ ಅವರು ದೇವರ ಆಶೀರ್ವಾದದ ಫಲ. ಬದುಕಿನ ಅತಿ ಅದ್ಭುತ ಪವಾಡ. ಹೃದಯದ ಶುದ್ಧತೆಯಿಂದ ಬರುವ ಗೌರವ. ಕುಂಭರಾಶಿಯವರು ತಮ್ಮ ಶುದ್ಧ ಹೃದಯದಿಂದ ಎಲ್ಲರ ಸಹಾಯ ಮಾಡುತ್ತಾರೆ. ಅವರು ಪ್ರತಿಫಲದ ನಿರೀಕ್ಷೆ ಇಲ್ಲದೆ ಮಾಡಿದ ಸೇವೆ ಒಂದು ದಿನ ಅತ್ಯಂತ ಗೌರವವನ್ನು, ಮಾನ್ಯತೆಯನ್ನು ತಂದುಕೊಡುತ್ತದೆ. ಇದು ಅವರ ತತ್ವಶುದ್ಧ ಜೀವನದ ಪವಾಡದ ಫಲ. ನಂಬಿಕೆ ನಂಬಿಕೆಯ ಪ್ರಭಾವ. ಅವರು ತಮ್ಮ ಮೇಲೆ ನಂಬಿಕೆಯನ್ನು ಹೊಂದಿದಾಗ ಜಗತ್ತೇ ಹೇಗೆ ಬದಲಾಗುತ್ತದೆ ಎಂಬುದನ್ನು ನೋಡುತ್ತಾರೆ. ಈ ನಂಬಿಕೆ ಅವರ ಬದುಕಿಗೆ ಅಮೂಲ್ಯ ಬಲವನ್ನು ನೀಡುತ್ತದೆ. ಈ ಬಲವು ಅವರಲ್ಲಿ ರೀತಿಯ ಅಸಾಧ್ಯ ಸಾಧ್ಯಗಳನ್ನು ಮಾಡಿಸುತ್ತದೆ. ಇದು ಆತ್ಮೀಯ ಪವಾಡ. ಒಮ್ಮೆ ಅಡಗಿದ ಪ್ರತಿಭೆ ಹೊರಹೊಮ್ಮುವುದು. ಅವರ ಹಿಂದೆ ನಿರ್ಲಕ್ಷಿಸಲಾದ ತಮ್ಮ ಪ್ರತಿಭೆಯನ್ನು ಒಂದು ಸಂದರ್ಭ ಉಗಮಿಸುತ್ತದೆ. ತಾವು ತಾನು ಮರೆತಿದ್ದ ಆ ಶಕ್ತಿಯನ್ನು ತೋರಿಸಿಬಿಡುತ್ತಾರೆ. ಇಂತಹ ಆತ್ಮಬಲದ ಪುನರ್ಜನ್ಮವು ಅವರ ಜೀವನದ ಮಹಾನ್ ಪವಾಡ. ನಿರೀಕ್ಷಿಸಿದ ಪುಷ್ಪವೃಷ್ಟಿ. ಇವರು ಯಾರಿಂದಲೂ ನಿರೀಕ್ಷಿಸದ ಸಮಯದಲ್ಲಿ ಬದುಕಿನಲ್ಲೊಂದು ಆನಂದದ ಕ್ಷಣವನ್ನು ಅನುಭವಿಸುತ್ತಾರೆ. ಅದು ಪ್ರಶಂಸೆ, ಪ್ರೀತಿ ಅಥವಾ ಯಶಸ್ಸಿನ ರೂಪದಲ್ಲಿ ಇರಬಹುದು. ಅದು ದೇವರು ನೀಡಿದ ಪುಷ್ಪವೃಷ್ಟಿಯಂತೆ ತೋರುತ್ತದೆ. ಸಂಕಟದಲ್ಲಿಯೇ ಹೊಸ ದಾರಿ. ಜೀವನದ ಸಂಕಷ್ಟ ಸಂದರ್ಭದಲ್ಲಿ ಹಠಾತ್ ಒಂದು ಬದು ಬದಲಿ ಮಾರ್ಗ ಸಿಗುತ್ತದೆ. ಹೊಸ ದಾರಿ ಅವರು ಕುತೂಹ ಕುತೂಹಲದಲ್ಲಿದ್ದಾಗಲೇ ಉದಯಿಸುತ್ತದೆ. ಈ ದಾರಿ ಅವರ ಬದುಕಿನ ರೂಪರೇಖೆಯೇ ಬದಲಾಯಿಸುತ್ತದೆ. ದೇವದತ್ತ ಪಥದ ಪವಾಡ ಮನ ಪವಾಡ ಮನಸ್ಸನ್ನು ಬದಲಾಯಿಸುವ ಮಾತು. ಒಂದು ವ್ಯಕ್ತಿಯ ಮಾತು, ಒಂದು ಪುಸ್ತಕದ ಸಾಲು ಅಥವಾ ಒಂದು ತಪಸ್ಸಿನ ಧ್ವನಿ, ಇವುಗಳಲ್ಲಿ ಅವರ ಹೃದಯವನ್ನು ತಟ್ಟಿ ಬದುಕನ್ನು ಪೂರ್ತಿಯಾಗಿ ಪರಿವರ್ತಿಸಬಹುದು.
ಈ ಸಣ್ಣ ಸಂಕೇತಗಳು ಅವರ ಆತ್ಮಬಲದ ಪರಿಷ್ಕಾರಕ್ಕೆ ಕಾರಣವಾಗುತ್ತದೆ. ಇದು ನಿರೂಪಿಸಿದ ಪವಾಡ ಶ್ರದ್ಧೆಯೇ ಹೊರತು ಅವರು ಅವರು ನಂಬಿಕೆಯ ಜೊತೆಗೆ ಪಡಿಸಿದ ಪ್ರಯತ್ನ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. Okay, bye friends.